ಕಲ್ಮಶ ಇವಾಗಿದೆಯೇನು ಈಗ ಸ್ವಾಧ್ಯಾಯ ಮಾಡುವಾಗ? ಯಾವಾಗ ಜಿನ್ವಾಣಿಯನ್ನ ಮನಸ್ಸಿಟ್ಟು ಕೇಳ್ತಾ ಇದ್ದೀವಿ ಅವಾಗ ಕಲ್ಮಶ ಇದೆ? ಅವಾಗಿಲ್ಲ. ಹೊರಗೋಗ್ತಾ ಇದ್ದಂತೆ ಅಲ್ಲಿ ಬ್ಯಾಂಡ್ ಬಾಜಾ ಭಾರತ್ ಸಬ್ ಖಡ ಸ್ವಾಗತ ಮಾಡಲಿಕ್ಕೆ, तो ಕಲ್ಮಶ ಪ್ರಾರಂಭನೇ ಆಗುತ್ತೆ. ಕಲ್ಮಶ ಅಪನೆ ಆಪ್ ಕುಚ್ नहीं होता. ಮನೆ ಯಾರ್ಯಾರು ಕ್ಲೀನ್ ಮಾಡ್ತೀರಿ? ಎಲ್ಲರೂ ಮಾಡ್ತಿರ್ತಾನೆ. ಎಷ್ಟು ದಿನಕ್ಕೊಮ್ಮೆ ಮಾಡ್ತೀರಿ? ದಿನ ಮಾಡ್ತೀರಿ? ಪ್ರತಿದಿನ ಪ್ರತಿದಿನ. ಅಚ್ಚ, ಒಂದು ವಾರ ಮನೆ ಬೀಗ ಹಾಕ್ಬಿಟ್ಟು ಎಲ್ಲೋ ಹೋಗಿದ್ದೀವಿ, ಮತ್ತು ಪಾತ್ರೆಗಳ ಮೇಲೆ ಎಲ್ಲದ್ರ ಮೇಲೆ ಬಟ್ಟೆನೂ ಹಾಕಿದ್ದೀವಿ, ಮತ್ತು ಬಂದ್ಮೇಲೆ ಕ್ಲೀನ್ ಮಾಡ್ಬೇಕೇನೋ? ಹಂಗೂ ಕ್ಲೀನ್ ಮಾಡಬೇಕು, ಹಾಗೂ ಕ್ಲೀನ್ ಮಾಡಬೇಕು. ಕ್ಯೂ ಕ್ಲೀನ್ ಕರ್ನ?
ಪಕ್ಕದಲ್ಲಿ ಧೂಳು ಜಮಾ ಆಗತ್ತೆ.
ಬೆಳಿಗ್ಗೆ ಕಸ ಗುಡಿಸಿದ್ದೆ ತಾನೆ, ಮತ್ತೆ ಯಾಕೆ ಕಸ ಗುಡಿಸ್ತಾ ಇದೀಯಾ? ಕ್ಯಾ ಮತ್ತೇನಾಯ್ತು? ಮತ್ತೆ ಧೂಳು ಬಂತು, ಮತ್ತೆ ಗುಡಿಸ್ಬೇಕಲ್ಲ. ಕ್ಯಾ ಪ್ರಕೃತಿಯ ಸ್ವಭಾವ ಇದೆ ಧೂಳು. ಹಂಗೆ ಈ ಪ್ರಕೃತಿ, ಮನುಷ್ಯ ಪ್ರಕೃತಿ, ಅಜ್ಞಾನಿ ಜೀವಿಯ ಪ್ರಕೃತಿ ಇದೆ ಏನಿದೆ ಕಲ್ಮಶ.
ಕಲ್ಮಶ.
ಇವನಿಗೆ ಪಾಪ ತುಂಬಾ ಅಟ್ರಾಕ್ಟ್ ಮಾಡುತ್ತೆ. ಪ್ರತಿದಿನ ಪ್ರತಿ ಸಮಯ ಇವನಿಗೆ ಜಿನವಾನಿ ಕಲಿಸಿದ್ರು ಇವನಿಗೆ ಅಟ್ರಾಕ್ಟ್ ಏನ್ ಮಾಡುತ್ತೆ? ಪಾಪ. ಅಬೋಲು ಈಗ ಇಲ್ಲಿ ಹೋಗಿ ಒಂದೆರಡು ಮ್ಯೂಸಿಕ್ ಸಿಸ್ಟಮ್ ಹಾಕಿ ಕುಣಸಕ್ ಶುರು ಮಾಡಿದ್ರೆ ಎಲ್ಲಾರನು ಯಾರು ಕೂತ್ಕೋತಾರೆ ಇಲ್ಲಿ? ಸಬ್ ಭಾಗ್ ಜಾಯಂಗೆ. ಕ್ಯೂ? ಪಾಪದ ಆಕರ್ಷಣೆ ಸತತವಾಗಿದೆ. ಬೋಲೋಕಿ ಉಪವಾಸ ಮಾಡೋಣ ಯಾರ್ಯಾರು ಬರ್ತೀರ ನನ್ನ ಜೊತೆಗೆ? ಮತ್ತೆ ಇನ್ನೊಂದು ಕಡೆಗೆ ನಮ್ಮ ಮನೇಲಿ ಇವತ್ತು ಮಿಷ್ಟನ್ನ ಭೋಜನ ಇದೆ, ಎಲ್ಲರಿಗೂ ಊಟ ಇದೆ, ಯಾವ ಕಡೆಗೆ ಹೋಗೋದು? ಅಚ್ಚ, ಎಷ್ಟು ಜನ ಉಪವಾಸದ ಕಡೆಗೆ ಬರ್ತಾರೆ, ಎಷ್ಟು ಜನ ಊಟ ಮಾಡಕ್ ಹೋಗ್ತಾರೆ? ಕೆಲಕ್ತ ಕ್ಯೂ? ಕ್ಯೂಂಕಿ ಹಮ್ ಹೇ ಹಿ ಐಸೆ. ನಾವು ಹಿಂಗೆ ಇದ್ದೀವಿ, ನಮ್ಮ ಸ್ವಭಾವ ಹಿಂಗಿದೆ, ನಮ್ಮ ಪ್ರಕೃತಿ ಹೀಗಿದೆ. ನಮಗೆ ಸತತವಾಗಿ ಅಜ್ಞಾನ, ಮೋಹ, ಕಷಾಯ, ಲೋಭ, ಮಾಯಾಚಾರ, ಪಾಪ ಇದೇ ಆಕರ್ಷಣೆ ಮಾಡುತ್ತೆ ನಮಗೆ. ಹಮ್ ಹೇ ಹಿ ಐಸೆ.
ಅದು ತೆಗಿಬೇಕು.
ತೋ ಕೇಸೆ ಕರೋಗೆ? ನಾವು ಹಿಂಗೆ ಇದ್ದೀವಿ ಅಂದ ಮೇಲೆ ಯಾವುದು ನಮ್ಮನ್ನ ಅದರಿಂದ ದೂರ ಇಡುತ್ತೆ ಅದರ ಜೊತೆ ಸಹವಾಸ ಮಾಡಬೇಕು. ಯಹಿ ತೋ ಉಪಾಯ ಹುವಾ. ಯಾವುದು ನಮ್ಮನ್ನ ಕಲ್ಮಶದಿಂದ, ಧೂಳಿಂದ, ಕೆಸರಿಂದ, ಕೊಚ್ಚೆಯಿಂದ ದೂರ ಇಡುತ್ತೆ ಅದರ ಸಹವಾಸ ಮಾಡಬೇಕು. ಏನ ಅದರ ಸಹವಾಸ ಮಾಡಿದ್ರೆ ಸ್ವಲ್ಪ ಪಾಪದಿಂದ ದೂರ ಇರ್ತೀವಿ ನಾವು. ಏನು ಪಾಪ ಜೀವನದಲ್ಲಿ ಇರಬಾರ್ದು, ಆದ್ರೆ ಪುಣ್ಯದ ಸಹವಾಸನೂ ಮಾಡಬಾರ್ದು. ಕೆಸೆ ಹೋಗ? ದೇಹದಲ್ಲಿ ವೈರಸ್ ಹೆಂಗಿದೆ ಹಂಗೆ ಇರಬೇಕು, ಆದ್ರೆ ರೋಗದ ಲಕ್ಷಣಗಳು, ಸಿಂಪ್ಟಮ್ಸ್ ಬರಬಾರ್ದು. ಕ್ಯೂ? ಕ್ಯೂಂಕಿ ವೈರಸ್ ಜೊತೆಗೆ ನಮ್ಮದು ಪೌರಾಣಿಕ ಸಂಬಂಧ ಇದೆ. ತೋ ಪಾಪ ವೈರಸ್ಗಳನ್ನ ಬಿಡಕ್ ಆಗೋದಿಲ್ಲ ನಾವು. ತೋ ದೇಹದೊಳಗೆ ವೈರಸ್ ಇರಲೇಬೇಕು, ಆದ್ರೆ ಕಾಯಿಲೆ ಬರಬಾರ್ದು. ಏಕೆಸೆ ಹೋಗ? ಪುಣ್ಯದ ಸಹವಾಸನೂ ಮಾಡೋದಿಲ್ಲ, ಪಾಪ ಆಗಬಾರ್ದು, ಹೆಂಗಾಗುತ್ತೆ? ತೋ ಜೀವನದಿಂದ ಪಾಪ ದೂರ ಆಗ್ಬೇಕಾದ್ರೆ ಉನ್ನತಿ ಕಡೆಗೆ ಯಾವುದು ಕರ್ಕೊಂಡು ಹೋಗುತ್ತೆ ಅದ್ರ ಸಹವಾಸ ಮಾಡಬೇಕು. ಎಷ್ಟು ಉನ್ನತಿಯ ಸಹವಾಸ ಇದೆ ಅಷ್ಟು ಪಾಪ ಕಡಿಮೆ ಇದೆ. ಉನ್ನತಿಯ ಸಹವಾಸ ಮಾಡೋದಂತೂ ಕಷ್ಟ ಅನ್ಸುತ್ತೆ. ಇದರ ಅರ್ಥ ಪಾಪ ತುಂಬಾ ಇಷ್ಟ ಆಗತ್ತೆ. ಸ್ವೀಕಾರ ಕರೋ is Baat ಕೋ, ತೋ ಥೋಡಾ ಅಂದರ್ ಜಿಗುಪ್ಸಾ ಉಠೇಗಿ. ಕ್ಯಾ ನನಗೆ ಪಾಪ ತುಂಬಾ ಇಷ್ಟ ಆಗುತ್ತೆ ಅನ್ನೋದನ್ನ ಸ್ವೀಕಾರ ಮಾಡಿದ್ರೆ ಒಳಗಡೆ ಸ್ವಲ್ಪ ಜಿಗುಪ್ಸೆ ಬರುತ್ತೆ. ಹಾ, ಇಷ್ಟು ನಿಕೃಷ್ಟ ವ್ಯಕ್ತಿ ಇದ್ದೀನಿ ನಾನು. ಆ ಜಿಗುಪ್ಸೆಯಿಂದಾದರೂ ಸ್ವಲ್ಪ ಪುಣ್ಯ ಜೀವನದಲ್ಲಿ ಪ್ರವೇಶ ಆಗುತ್ತೆ. ಯಾಕಂದ್ರೆ ಆ ಜಿಗುಪ್ಸೆಯ ಹೆಸರೇ ಉನ್ನತಿ ಇದೆ.
ಜಿಗುಪ್ಸೆ ಉಂಟಾಗೋದೇ ಉನ್ನತಿಯ ಪ್ರತೀಕ ಇದೆ. ಉನ್ನತ ವ್ಯಕ್ತಿ, ಉನ್ನತ ವಸ್ತು, ಉನ್ನತ ಸಂಬಂಧಗಳು, ಉನ್ನತ ಸಂದರ್ಭಗಳು, ಇವುಗಳ ಸಹವಾಸ ಮಾಡೋದಿದೆ. ಆದ್ರೆ ನಮ್ಮ ಜೀವನದಲ್ಲಿ ಏನ್ ಕಾಣಿಸುತ್ತೆ? ನಿಕೃಷ್ಟ ವ್ಯಕ್ತಿ, ನಿಕೃಷ್ಟ ಸಂಬಂಧ, ನಿಕೃಷ್ಟ ಸಂದರ್ಭಗಳು, ನಿಕೃಷ್ಟ ಕಾರ್ಯಕ್ರಮಗಳು, ಇವುಗಳ ಸಹವಾಸ ಇದೆ ನಮಗೆ. ಹಾಗಾದ್ರೆ ನಮ್ಮಗಳ ಪಾಪ ದೂರ ಆಗೋದು ಹೆಂಗೆ? ಹಾಗಾಗಿ ಪಾಪ ದೂರ ಆಗಬೇಕಾದ್ರೆ ನಮಕ್ಕಿಂತ ಯಾವುದು ಉತ್ಕೃಷ್ಟ ಇದೆ ಅದರ ಸಹವಾಸ ಮಾಡಬೇಕು. ನಮ್ಮಂತೆ ಯಾವುದಿದೆ ಅದರ ಸಹವಾಸ ಮಾಡಿದ್ರೆ ನಾವು ಹಾಗೆ ಆಗ್ತೀವಿ. ಸಂಸಾರವನ್ನ ನಾವು ತುಂಬಾ ಪ್ರವೇಶ ಮಾಡಲಿಕ್ಕೆ ಪ್ರಯತ್ನ ಪಟ್ರೆ, ಸಂಸಾರದೊಳಗಡೆ ಹೋಗಕ್ ಪ್ರಯತ್ನ ಪಟ್ರೆ ಸಂಸಾರ ನಮ್ಮೊಳಗಡೆ ಬಂದ್ಬಿಡುತ್ತೆ. ತುಮ್ ಸಂಸಾರ ಮೇ ಘುಸೋಗೆ, ಸಂಸಾರ ಹಮ್ಮೆ ಘುಸ್ ಜಾಯೇಗಾ. इसलिए ಪಾಪ ದೂರ ಮಾಡೋ ಉಪಾಯ ಉನ್ನತಿಯ ಸಹವಾಸ ಇದೆ. ಉನ್ನತಿಯ ಸಹವಾಸ ಮಾಡಿದ್ರೆ ಪಾಪ ದೂರ ಆಗುತ್ತೆ.